ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗರ ನೂರ ಹದಿನೆಂಟನೇ ಜನ್ಮದಿನದ ಅಂಗವಾಗಿ ಭಾನುವಾರ ಲಕ್ಷ್ಮೇಶ್ವರ ತಾಲೂಕು ರಾಮಗೇರಿ ಗ್ರಾಮದ ಭಗತ್ ಸಿಂಗ್ ಯುವಕ ಮಂಡಳದ ಸದಸ್ಯರು ಲಕ್ಷ್ಮೇಶ್ವರ ಶಾಂತಿಧಾಮ ವೃದ್ಧಾಶ್ರಮದ ಹಿರಿಯರಿಗೆ ಬೆಡ್ಶೀಟ್ಗಳನ್ನು ವಿತರಿಸಿದರು. ಸಂಘದ ಅಧ್ಯಕ್ಷ ಶಿವರಾಜ್ ಕಾಳೆ, ವೃದ್ಧಾಶ್ರಮದ ಆಡಳಿತ ಮಂಡಳಿ ಸದಸ್ಯ ಪ್ರಕಾಶ್ ಉಪನಾಳ, ಸಂತೋಷ್ ಬಡಿಗೇರ, ವಿಶಾಲ್ ಕಾಳೆ, ಬೆನಕಪ್ಪ ಕಾಳೆ ಮಾತನಾಡಿದರು. ಈ ಸಂದರ್ಭದಲ್ಲಿ ನವೀನ್ ಪಡಿಗೇರಿ, ಸಂಜೀವ್ ಪಡಿಗೇರಿ, ಕಾರ್ತಿಕ್ ಪಾಟೀಲ, ರಂಗನಗೌಡ ಪಾಟೀಲ, ಹರೀಶ್ ಕರಿಲಿಂಗಣ್ಣವರ, ಅಭಿಷೇಕ್ ಪಡಿಗೇರಿ, ಸುದೀಪ್ ಪಡಿಗೇರಿ, ವಿನೋದ್ ಜಿಡ್ಡಿಮನಿ, ಭರತ್ ಮಲ್ನಾಡದ, ಮಹೇಶ್ ಬೆಳ್ಳುಳ್ಳಿ, ನವೀನ್ ಬೆಟಗೇರಿ, ಅನಿಲ್ ಬನ್ನಿಕೊಪ್ಪ, ಈಶ್ವರ್ ಕರ್ಜಗಿ, ವಿಜಯ್ ಕಟ್ಟಿಮನಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗೆ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ಸರ್ವ ಸದಸ್ಯರಿಗೂ ಭಗತ್ ಸಿಂಗ್ ಅವರ ನೂರ ಹದಿನೆಂಟನೆಯ ಜನ್ಮದಿನದ ಶುಭಾಶಯಗಳು. ಹಾಗೂ ನಾವು ಈ ಕಾರ್ಯಕ್ರಮವನ್ನು ಇಲ್ಲೇ ನಡೆಸ್ಬೇಕನ್ನೋಕೆ ಅವರದೇ ಆದರ್ಶದ ಮೇಲೆ ನಾವು ನಡ್ಕೊಂಡು ಹೊಂಟೀವಿ. ಇಪ್ಪತ್ತ್ಮೂರನೇ ವಯಸ್ಸಿಗೆ ಯಾರೂ ಮಾಡಲಾರ್ದಂಥ ಆ ಸಣ್ಣ ವಯಸ್ಸಿನಲ್ಲಿ ದೇಶ ಪ್ರೇಮ ತೋರಿಸಿ ದೇಶಕ್ಕಾಗಿ ಜೀವವನ್ನು ತ್ಯಾಗ ನೀಡಿದ ಕ್ರಾಂತಿಕಾರಿಗಳವರು. ಅವರ ಆದರ್ಶವನ್ನು ನಾವೆಲ್ಲ ಮನದಾಳದಲ್ಲಿ ಇಟ್ಟುಕೊಂಡು ಈಗ ಇವತ್ತಿನ ಇದು ನಾವು ಈ ರೊಕ್ಕನಾತು ಏನಾತು ನಮ್ಮ ಟೈಮ್ನ ನಾವೆಲ್ಲ ಬೇರೆ ಕಡೆನೂ ಹಾಕ್ಬೋದಿತ್ತು. ಈಗೇನೋ ನಾವು ಡಿ ಜೆ ತರಿಸಿದ್ವಿ, ಅದನ್ನು ಮಾಡಿದ್ವಿ, ಇದನ್ನು ಮಾಡಿದ್ವಿ. ಅವರು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ, ಸಣ್ಣ ವಯಸ್ಸಿನಲ್ಲಿ ಅಷ್ಟು ದೇಶದ ಬಗ್ಗೆ ಕಾಳಜಿ ಹೊಂದಿದವರು. ಅವ್ರನ್ನ ಅಭಿಮಾನಿಗಳಾಗಿ ನಾವು ಅಂಥದ್ದು ಮಾಡಿದ್ರೆ ಅದು ದೇಶಕ್ಕೆ ಒಳ್ಳೇದಾಗಂಗಿಲ್ಲ ಅಂಥೇಳಿ ಮನಸ್ಸಿನಲ್ಲಿ ಇಟ್ಕೊಂಡು ಈ ಆಶ್ರಮವನ್ನು ನಾವು ಸಂಘ ಸಣ್ಣದೇ ಆಗಿರ್ಬೋದು, ಸೇವೆ ದೊಡ್ಡದಾಗಲಿ ಸಣ್ಣದಾಗಲಿ ಮನಸ್ಸಿನಿಂದ ಮಾಡಿದರೆ ಸೇವೆ ದೇವ್ರಿಗೆ ಮುಟ್ತದಂತ.
ಭಗತ್ ಸಿಂಗ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಆದ ಕಾರಣ ಇಂದಿನ ಯುವ ಯುವ ಮಿತ್ರ ಯುವ ಮಿತ್ರರು ಅವರದೇ ದಾರಿಯಲ್ಲಿ ಮುನ್ನಡೆಯಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಬಂಧಿಸಿ ಆ ಕಾರಾಗೃಹದಲ್ಲಿ ಕ್ರೂರ ಶಿಕ್ಷೆಯನ್ನು ಕೊಡ್ತಾರೆ.
ಇಲ್ಲೇ ನಡೀತದೆ ಹೌದು.
ಕೇವಲ ಇಪ್ಪತ್ತ್ಮೂರು ವರ್ಷದಲ್ಲಿ ಆತನಿಗೆ ಜೈಲು ಶಿಕ್ಷೆಯನ್ನು, ಗಲ್ಲು ಶಿಕ್ಷೆಯನ್ನು ನೀಡಿ ಆತನ ಸಾವಿಗೆ ಬ್ರಿಟಿಷರು ಕಾರಣರಾಗ್ತಾರೆ.
ಹಂಗಾಗಿ ಜಾಲಿಯಲ್ಲಿ ನಾನು ಫೋನ್ ಮಾಡಿ ಕರ್ಕೊಂಬರೋದು ಹಾಂ.
ಹೀಗೆ ಈತ ಸದಾ ಯುವಕರ ಚೇತನವಾಗಿ, ಯುವಶಕ್ತಿಯಾಗಿ ನಮ್ಮ ದೇಶಕ್ಕೆ ಸಾಕಷ್ಟು ಇಂಥ ಈಗಲ ಯುವಕರು ಈತನ ಭಗತ್ ಸಿಂಗನ ಆದರ್ಶವನ್ನು ಅಳವಡಿಸ್ಕೊಂಡ್ರೆ ಅವರು ತಂದೆ ತಾಯಿಗಳಿಗೆ ಮತ್ತು ದೇಶಕ್ಕೆ ಒಂದು ಒಳ್ಳೆಯ ಆಸ್ತಿ ಆಗ್ತಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.